ವಿರಾಜಪೇಟೆಯ ಮಗ್ಗುಲ ಗ್ರಾಮದ ಲಿಟಲ್ ಸ್ಕಾಲರ್ ಅಕಾಡೆಮಿಯು ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಹಳ್ಳಿಯಂತೆ ಮಾರ್ಪಾಡಾಗಿತ್ತು. ಎಲ್ಲಿ ನೋಡಿದ್ರೂ ಪ್ರಾಣಿ ಪಕ್ಷಿಗಳು, ಅವುಗಳ ಮೇವು, ಹಸಿರ ವಾತಾವರಣ ಕಂಡು ಬಂದಿತ್ತು. ಎಂದಿನಂತೆ ಹೆಗಲ ಮೇಲೆ ಬ್ಯಾಗ್ ಏರಿಸಿಕೊಂಡು ಪಾಠ ಕೇಳಲು ಶಾಲೆಗೆ ಬಂದ ಪುಟಾಣಿ ಮಕ್ಕಳು ಅಲ್ಲಿದ್ದ ಪ್ರಾಣಿಗಳನ್ನು ಕಂಡು ಅರೆಕ್ಷಣ ದಂಗಾಗುವಂತಾಗಿತ್ತು. ಕೆಲ ಮಕ್ಕಳು ಇದುವರೆಗೂ ನೇರವಾಗಿ ನೋಡಿರದ ಪ್ರಾಣಿಗಳೆಲ್ಲ ಅಲ್ಲಿತ್ತು. ಅಷ್ಟಕ್ಕೂ ಇದ್ಯಾಕೆ ದಿಢೀರನೆ ಶಾಲೆಯೊಂದು ಮೃಗಾಲಯವಾಗಿ ಮಾರ್ಪಟ್ಟಿತು ಅನ್ನೋದನ್ನ ನಾವು ತೋರಿಸ್ತೀವಿ. ಪ್ರಾಣಿಗಳ ದಿನಾಚರಣೆ ಅಂಗವಾಗಿ ಲಿಟಲ್ ಸ್ಕಾಲರ್ ಅಕಾಡೆಮಿಯು ಇಂತಹದೊಂದು ವಿಭಿನ್ನ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಂಡಿತ್ತು. ಪರಿಸರ ವ್ಯವಸ್ಥೆಯಲ್ಲಿ ಮಾನವ ಮತ್ತು ಸಸ್ಯಗಳಂತೆ ಪ್ರಾಣಿಗಳು ಸಹ ಅವಿಭಾಜ್ಯ ಅಂಗ. ಪ್ರಾಣಿಗಳ ರಕ್ಷಣೆ, ಪ್ರಾಣಿಗಳ ಕಲ್ಯಾಣ ಸೇರಿದಂತೆ ಪ್ರಾಣಿಗಳ ಬಗ್ಗೆ ಮಕ್ಕಳಿಗೆ ಅರಿವು ಮತ್ತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪ್ರಾಣಿಗಳ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಲೆಯ ಮುಖ್ಯಸ್ಥೆ ಪೂಜಾ ರವೀಂದ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
ಇವತ್ತು ನಮ್ಮ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿಲಿ ಪೆಟ್ ಡೇ ಅನ್ನೋ ಒಂದು ಸ್ಪೆಷಲ್ ಆಗಿರೋ ಒಂದು ದಿವಸ ಅಂತಲೇ ಹೇಳ್ಬೋದು. ಪೆಟ್ಸ್ ಅಂದ ತಕ್ಷಣ ನಮಗೆ ಡಾಗ್ಸ್ ಆಗಿರ್ಬೋದು. ಇವತ್ತು ಎಸ್ಪೆಷಲಿ ನಮ್ಮ ಕ್ಯಾಂಪಸ್ಸಲ್ಲಿ ಡಾಗ್ಸ್, ಹಾರ್ಸ್, ಡಕ್, ತೀತರ್, ಚಿಕನ್ ಮತ್ತು ಹಲವಾರು ಥರ ಒಂದು ಆ್ಯನಿಮಲ್ಸ್, ಗೋಟ್, ಕೌ ಈ ಥರ ಎಲ್ಲ ಬಂದಿದೆ. ಸೊ ನಮ್ಮ ಈ ಒಂದು ದಿವಸ ಮಾಡೋ ಉದ್ದೇಶ ಏನಂದರೆ, ಮಕ್ಕಳಿಗೆ ಸಹನೆ, ಪ್ರೀತಿ, ಒಂದು ಆ್ಯನಿಮಲ್ನ ನೋಡ್ಕೊಳ್ಳೋ ಅಂಥ ಒಂದು ಏನೇನು ಪ್ರೊಸೀಜರ್ಸ್ ಇದೆ. ಯಾಕಂದರೆ ಹಲವಾರು ಪೇರೆಂಟ್ಸ್ ಹೇಳ್ತಾರೆ, ರೋಡಲ್ಲಿ ಯಾವುದೋ ಒಂದು ನಾಯಿ ಮರಿ ನೋಡ್ತಾರೆ, ಮುದ್ದಾಗಿದೆ ಅಂತ ಮನೆಗೆ ತೊಗೊಂಡು ಬರ್ತಾರೆ, ಸಾಕ್ತಾರೆ. ಅದೊಂದು ಸ್ವಲ್ಪ ಬೆಳೆದ ಮೇಲೆ ಅದ್ರ ಮೇಲೆ ಇರೋ ಒಂದು ಜವಾಬ್ದಾರಿ ಕಳ್ಕೊತಾರೆ. ಸೊ ಆ ಜವಾಬ್ದಾರಿ ಕಳ್ಕೊಬಾರ್ದು. ಯಾಕಂದರೆ ನಮಗೆ ಹೇಗೆ ಎಮೋಷನ್ಸ್ ಇರುತ್ತೆ, ನಮಗೆ ಹೇಗೆ ಒಂದು ಜವಾಬ್ದಾರಿಗಳು ಇರುತ್ತೆ, ನಮಗೆ ಹೇಗೆ ಒಂದು ಬೇಜಾರಾಗುತ್ತೆ, ಸುಖ ದುಃಖ ಈ ಥರ ಎಲ್ಲ ಒಂದು ಎಮೋಷನ್ಸ್ ನಮ್ಮ ಮನುಷ್ಯರಿಗಿರುತ್ತೆ, ಅದೇ ಥರ ಎಮೋಷನ್ಸ್ ಪ್ರಾಣಿಗಳಿಗೂ ಕೂಡ ಇರುತ್ತೆ. ಸೊ ಈ ಥರ ಒಂದು ನಮಗೆ ಈ ಏಜಲ್ಲಿ ಎಸ್ಪೆಷಲಿ ಮಕ್ಕಳಿಗೆ ಈ ಥರ ಒಂದು ಮನೋಭಾವನೆ ಮೂಡಿಸೋದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ದೊಡ್ಡವರಾದ್ಮೇಲೆ ಅವರು ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲೂ ಕೂಡ ಅದೇ ಅಂತ ಒಂದು ಮನೋಭಾವನೆಯಲ್ಲಿ ಅವರು ನಡ್ಕೋತಾರೆ. ಹಾಗೆ ಅದು ಆ ಒಂದು ಉದ್ದೇಶದಲ್ಲಿ ಈ ಒಂದು ದಿನಾಚರಣೆ ಮಾಡಿದ್ವಿ. ಹಾಗೆ ಹೇಳ್ತಾ ಇರ್ಬೇಕಾದ್ರೆ ನಾವು ನಮಗೇನಾದರೂ ಒಂದು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಅಥವಾ ಒಂದು ಜ್ವರ, ಕೆಮ್ಮು, ನೆಗಡಿ ಏನಾದರೂ ಒಂದು ಬಂದರೆ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಮನಸ್ಸು ಬಿಚ್ಚಿ ಮಾತಾಡ್ತೀವಿ. ಹಿಂಗಾಯಿತು, ಹಿಂಗಾಯಿತು, ನಾನು ನೆಗಡಿ ಆಯಿತು, ಮಳೇಲಿ ನೆಂದೆ ಅಥವಾ ಇಂಥ ಕಡೆ ಬಿದ್ದೆ, ಹಿಂಗೆಲ್ಲ ಹೇಳ್ಕೊಂಡು ನಾವು ಮನ್ಸು ಬಿಚ್ಚಿ ಮಾತಾಡಿ ಔಷಧಿ ತೊಗೊಂಡು ಬರ್ತೀವಿ. ಆದರೆ ಮೂಕ ಪ್ರಾಣಿಗಳು, ಇವ್ರಿಗೆ ಆ ಥರ ಮಾಡೋಕ್ಕೆ ಬರೋದಿಲ್ಲ. ಸೊ ಆದರೂ ಕೂಡ ಪೆಟ್ ಓನರ್ಸ್ಗೂ ಒಂದೊಂದು ಸತಿ ನಮ್ಮ ಪೆಟ್ಸ್ಗೆ ಏನಾಗಿದೆ ಅಂತ ಗೊತ್ತಾಗಲ್ಲ. ಡಾಕ್ಟರ್ ಸಡನ್ನಾಗಿ ಊಟ ಬಿಟ್ಬಿಡ್ತು, ಸಡನ್ನಾಗಿ ಇದು ಯಾಕೋ ವಾಂತಿ ಮಾಡ್ಕೋತು, ಈ ಥರ ಎಲ್ಲ ಹೇಳ್ತಾರೆ. ಸೊ ಈ ಥರ ಎಲ್ಲದಕ್ಕೂ ನಮ್ಮ ಡಾಕ್ಟರ್ ರಾಕೇಶ್ ಅವರು ಹಲವಾರು ವರ್ಷಗಳಿಂದ ವಿರಾಜಪೇಟೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಬರ್ತಾ ಇದ್ದಾರೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು ಕೂಡ, ಬೆಳಗ್ಗೆ ಎಲ್ಲ ರಾತ್ರಿ ಎಲ್ಲ. ಯಾಕಂದರೆ ಮಾತಾಡ್ತಾ ಇರೋ ಪೇಷಂಟ್ನ ನೋಡೋದು ಒಂಥರ ಚಾಲೆಂಜ್ ಆದರೆ, ಮಾತು ಬರದೇ ಇರೋ ಅಂಥ ಒಂದು ಪ್ರಾಣಿಗಳನ್ನ ನೋಡೋದು ಇನ್ನೊಂದು ಚಾಲೆಂಜ್. ಸೊ ಆ ಥರ ಒಂದು ಹಲವಾರು ವರ್ಷಗಳಿಂದ ವಿರಾಜಪೇಟೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್ ರಾಕೇಶ್ ಅವರು ಕೂಡ ಇವತ್ತು ನಮ್ಮಲ್ಲಿದ್ದಾರೆ.
ಪ್ರಾಣಿಗಳ ಮಾಲೀಕರ ಸಹಕಾರದೊಂದಿಗೆ ವಿವಿಧ ತಳಿಯ ನಾಯಿ, ಬೆಕ್ಕು, ಕೋಳಿ, ಮೊಲ, ಮೀನು, ಹಸು, ಕುದುರೆ, ಆಡು, ಕುರಿಗಳು ಸೇರಿದಂತೆ ಹಲವಾರು ಪ್ರಾಣಿಗಳನ್ನು ಶಾಲಾವರಣದಲ್ಲಿ ಕಟ್ಟಿಹಾಕಲಾಗಿತ್ತು. ಸಾಕು ಪ್ರಾಣಿ ಹಾಗೂ ಕಾಡು ಪ್ರಾಣಿಗಳ ನಡುವಿನ ವ್ಯತ್ಯಾಸ, ಪ್ರಾಣಿಗಳ ಸಂರಕ್ಷಣೆ, ಆಹಾರ ಕ್ರಮ, ಅವುಗಳ ಮಹತ್ವ, ಅಕ್ರಮವಾಗಿ ಕೆಲವೊಂದು ಪ್ರಾಣಿಗಳನ್ನು ಸಾಕುವುದರಿಂದ ಉಂಟಾಗುವ ಕಾನೂನು ಸಮಸ್ಯೆಗಳ ಕುರಿತು ವೈದ್ಯರಾದ ರಾಕೇಶ್ ಮಕ್ಕಳಿಗೆ ಮನದಟ್ಟಾಗುವಂತೆ ತಿಳಿ ಹೇಳಿದರು.
All are, you can keep it with the aquarium. Aquarium means it is a concealed area. I think we have here, no? This is the aquarium. So I will show while going there, we can show them. So that aquarium, you can keep all small fishes with them. And sometimes 1 kilo fishes also you can keep. Okay. Indian snakes, which are very deadly and poisonous in nature. So this is the king, this is a cobra. Another one is there, king cobra, which is very prominent in the Malnad region. And this one is Russell viper. Viper means so mandala havu, we call it in mandala havu, kolaka mandala havu, like that. And this is a krait. It's a very deadly and very poisonous snake. Compared to king cobra, krait is very poisonous. Okay. So this is another viper also. This is also viper. One is smaller in size and another one is bigger in size.
ಈ ಸಂದರ್ಭ ಶಾಲೆಯ ಮುಖ್ಯ ಶಿಕ್ಷಕಿ ಮೀರಾ ಪೂಣಚ್ಚ, ಕಾರ್ಯದರ್ಶಿ ಪ್ರತಿಮಾ ರಂಜನ್, ಪ್ರಾಣಿಗಳ ಮಾಲೀಕರು, ಶಾಲೆಯ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.